ಪೊಲೀಸರು ಯಾಕೆ ವಸೂಲಿ ಮಾಡೋಂಥ ಕೆಲಸ ಮಾಡಬೇಕು? ಎಷ್ಟು ಸಾವು ನೋವುಗಳಾಗಿದೆ. ಸರ್ಕಾರ ಇದರಿಂದ ಏನೋ ಬಿಸ್ನೆಸ್ ಮಾಡ್ತಾ ಇದೆಯಾ ಅಂತ ನಾನು ಕೇಳ್ತೀನಿ ನಿಮ್ಮ ಮುಖಾಂತರ. ನೀವು ನೋಡಿ, ಎಷ್ಟು ಕೇಸಲ್ಲಿ ಪೊಲೀಸವರು ವಸೂಲಿ ಮಾಡಿದ್ರೆ ಮಾತ್ರ ದುಡ್ಡು ಕಟ್ತಾರೆ. ಬಿಸ್ನೆಸ್ ಆಗಿದೆಯಾ ಇದು? ಕಾನೂನಲ್ಲಿ ತಪ್ಪು ಮಾಡಿದ್ದ ನಾನು ದುಡ್ಡು ವಸೂಲಿ ಮಾಡೋದು. ಪೊಲೀಸರ ಕೆಲಸ ಏನು? ಮುಂದೆ ಈ ರೀತಿ ಅಪರಾಧ ಆಗಬಾರ್ದು ಅಂತ ಪ್ರಿಕಾಷನ್ ಮೆಷರ್ಸ್ಗೆ ಅವ್ರನ್ನ ಇಟ್ಟಿರೋದು ಹೊರತು ಅಫೆನ್ಸ್ ಮಾಡಿದವ್ರನ್ನ ಹಿಡಿದು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡೋದಕ್ಕಲ್ಲ. ತುಂಬ ಬದಲಾವಣೆ ಬರಬೇಕಾಗಿದೆ. ಅದನ್ನು ಮಾಡಲಾರ್ದೆ ಬರೀ ಫೈನಿಗೆ ಇಂಪಾರ್ಟೆನ್ಸ್ ಏನು ಕೊಡ್ತಾ ಇದ್ದಾರೆ, ಅದು ತುಂಬ ಅನ್ಯಾಯ ಆಗಿದೆ.
ಸ್ನೇಹಿತರೆ ನಮಸ್ಕಾರ. ಮಂಡ್ಯದಲ್ಲಿ ಆಗಿರೋ ಅಪಘಾತ ಎಲ್ರಿಗೂ ಗೊತ್ತು. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಅದು ಅಪಘಾತ ತುಂಬಾ ಸೌಂಡ್ ಮಾಡಿದೆ. ಸ್ನೇಹಿತರೆ, ಇಲ್ಲಿ ಗಾಂಧಿನಗರದಲ್ಲಿ ಲೊಕೇಟ್ ಆಗಿರುವಂತ ನಮ್ಮ ಕಾನೂನು ಸಲಹೆಗಾರರಿದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ,
ಸರ್, ನಾವು ಅಂಬಿ ರೆಬೆಲ್ ನ್ಯೂಸಿಂದ ಬಂದಿದ್ದೀವಿ.
ಹೇಳಿ.
ಸ್ನೇಹಿತರೆ, ಮಂಡ್ಯದಲ್ಲಿ ಅಪಘಾತ ಆಗಿರೋದು ನಿಮ್ಗೆಲ್ಲರಿಗೂ ಗೊತ್ತು. ನಮ್ಮ ಅವ್ರ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ನಿನ್ನೆ ಅಪಘಾತ ಆಗೈತಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಅದು ಒಬ್ರು ಪೊಲೀಸ್ ಇಲಾಖೆಯಿಂದ ಆಗಿರೋದ್ ಕಾರಣದಿಂದ ಏನ್ ಹೇಳೋಕ್ ಇಷ್ಟಪಡ್ತೀರಾ ನೀವೊಬ್ರು ವಕೀಲರಾಗಿ?
ಇಲ್ಲ, ಈ ಒಂದು ಪ್ರಕರಣವನ್ನು ರಾಜ್ಯಾದ್ಯಂತ ತುಂಬ ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಯಾಕೆಂದರೆ ಇದು ಪ್ರಕರಣದಲ್ಲಿ ಆದಂಥ ಸಾವು ಅನ್ಯಾಯದ ಬಗ್ಗೆ ಎಲ್ಲರೂ ಹೇಳ್ತಾರೆ ಮತ್ತು ಕಾಂಪನ್ಸೇಷನ್ ಬಗ್ಗೆ ಹೇಳ್ತಾರೆ. ಬಟ್ ಇದರಲ್ಲಿ ಇನ್ನೊಂದು ಆ್ಯಂಗಲ್ ಇದೆ. ಕಾನೂನಿನ ನ್ಯೂನತೆಗಳಿದ್ದಾವೆ. ಆ ಕಾನೂನಿನ ನ್ಯೂನತೆಗಳನ್ನು ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ತಗೊಳಕ್ಕೋಸ್ಕರ ಇಲ್ಲಿ ಈ ರೀತಿ ಆಗ್ತಾ ಇರೋದು. ಒಂದು ಟ್ರಾಫಿಕ್ ವೈಲೇಷನ್ ಆದಾಗ ಅದನ್ನು ಯಾವ ರೀತಿ ಅದನ್ನು ಸಮಾಜದಲ್ಲಿ ಜನರಿಗೆ ಮನದಟ್ಟು ಮಾಡಿ ಅವ್ರು ಈ ತಪ್ಪು ಮಾಡಬಾರ್ದು ಅನ್ನೋದು ಅರಿವು ಬರಬೇಕು. ಅಷ್ಟೇ ಇಂಪಾರ್ಟೆಂಟು ಅದನ್ನು ಇಂಪ್ಲಿಮೆಂಟ್ ಮಾಡೋದಿರುತ್ತೆ. ಇಲ್ಲಿ ನಮ್ಮ ಲೆಜಿಸ್ಲೇಟಿವ್ ಕಾನೂನು ಮಾಡುವಂಥವ್ರಿಗೆ ಇದು ಗಮನದಲ್ಲಿಲ್ಲ. ಈ ರೀತಿಯ ಕಾನೂನು ಎಲ್ಲಿ ಬಿಟ್ಟೋಗಿದೆ, ಅದನ್ನು ಮಾಡಬೇಕು, ಪ್ರೊಸೀಜರ್ ಮಾಡಬೇಕು ಅನ್ನೋದು ಇವ್ರಿಗಿಲ್ಲ. ಈಗ ಒಂದು ಫೈನ್ ಅಫೆನ್ಸ್ ಆದರೆ ಅದನ್ನು ಯಾವ ರೀತಿ ರಿಕವರಿ ಮಾಡಬೇಕು, ಸಣ್ಣ ಅಮೌಂಟ್ ಪೆನಾಲ್ಟಿ ಅಮೌಂಟ್ ಅನ್ನೋದು ಇಲ್ಲಿವರೆಗೂ ಸಹ ನಮ್ಮ Motor Vehicle Act, Karnataka Motor Act ಇದರಲ್ಲಿ ಬರ್ದಿಲ್ಲ. ಪೊಲೀಸ್ನವರು ಅವ್ರಿಗೆ ಆದಂಥ ತಿಳಿದಂಥ ವ್ಯವಹಾರಗಳು ಮಾಡಿಕೊಂಡು ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಕೋರ್ಟಲ್ಲಿ ಕರ್ಕೊಂಡೋಗಿ ಫೈನ್ ಕಟ್ಟಿಸ್ತಾರೆ. ಆದರೆ ಸ್ಪಾಟಲ್ಲಿ ದಂಡ ತಗೊಳೋದಕ್ಕಾಗಲಿ, ನಿಲ್ಲಿಸೋದಕ್ಕೆ ತಡೆ ಮಾಡೋದಕ್ಕಾಗಲಿ, ಅಥವಾ ಇವ್ರಿಗೆ ಏನಿದೆ ಪೊಲೀಸವ್ರಿಗೆ ಅನ್ನೋದನ್ನ ಕ್ಲಿಯರಾಗಿ ಪೊಲೀಸವ್ರಿಗೆ ಮೇಲಧಿಕಾರಿಗಳು ಅವ್ರಿಗೆ ನೋಟಿಫಿಕೇಶನ್ ಕೊಟ್ಟಿಲ್ಲ. ಮೇಲಾಗಿ ನಮ್ಮ ರಾಜ್ಯದಲ್ಲಿ ಕಾನೂನು ಮಾಡುವಂಥ ಅಂಗ ಏನಿದೆ, ಲೆಜಿಸ್ಲೇಟಿವ್ಸ್ ಏನು MLAಗಳಾಗಿದ್ದಾರೆ, ಅವರು ಸಹ ಇದನ್ನು ಸೀರಿಯಸ್ ಆಗಿ ತಗೊಳೋದಿಲ್ಲ. ಏನಾಗಿದೆ, ಇದೊಂದು ಸರ್ಕಾರಕ್ಕೆ ಬೊಕ್ಕಸಕ್ಕೆ ಒಂದು ದುಡ್ಡು ಬರಬೇಕು, ಆ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಇನ್ಸ್ಟ್ರಕ್ಷನ್ ಕೊಡೋದ್ರಿಂದ ಏನಾಗುತ್ತೆ, ಈ ರೀತಿಯಾದ ಪ್ರಕರಣಗಳು ಜಾಸ್ತಿ ಆಗಿದೆಯಲ್ಲ, ಅದಕ್ಕೆ ನನಗೆ ತುಂಬ ಕನ್ಸರ್ನ್ ಇದೆ. ಇವತ್ತಾಗಿರೋದು ಒಂದು ಇನ್ಸಿಡೆಂಟ್ ಅಲ್ಲ ಇದು ಮಂಡ್ಯದಲ್ಲಿ, ಈ ರೀತಿ ಹಲವಾದ ಇನ್ಸಿಡೆಂಟ್ಗಳಾಗಿದ್ದಾವೆ. ಆಗಾಗ ಇದು ಪ್ರಕೃತಿಯಲ್ಲಿ ಬಂದಾಗ ಜನ ಸಾಂತ್ವನ ತೋರಿಸ್ತಾರೆ. ಆದ್ರೆ ನಿಜವಾದ ಪ್ರಾಬ್ಲಮ್ ಎಲ್ಲಿದೆ ಅಂತೇಳಿದರೆ, ಸರಿಯಾದ ಕಾನೂನುಗಳನ್ನ ಮಾಡಿ ಈ ರೀತಿ ಕಾನೂನು ಪಾಲನೆ ಮಾಡಬೇಕು ಅಂತೇಳಿ ಪೊಲೀಸವ್ರಿಗೂ ನಮ್ಮ ರಾಜ್ಯದಿಂದ ಬಂದಿಲ್ಲ ಡೈರೆಕ್ಷನ್ನು. ಹಾಗಾಗಿ ಪೊಲೀಸವರು ಎಷ್ಟು ಬ್ಲೇಮ್ ನಾವು ಮಾಡ್ತೀವಿ, ಕಾನೂನು ಅವರು ಮಾಡಬೇಕು, ಸರಿಯಾಗಿ ಪಾಲನೆ ಮಾಡಿಲ್ಲ ಅಂತ ಹೇಳ್ತೀವಿ, ಕಾನೂನು ಮಾಡೋರು ಸಹ ಇದರೊಳಗೆ ಲೋಪ ಇದೆ. ಹಾಗಾಗಿ ಈ ವಿಚಾರನ ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಹೈಕೋರ್ಟಲ್ಲಿ ಇದ್ರ ಬಗ್ಗೆ ನಾನು ತನಿಖೆ ಆಗಬೇಕು, ಎಷ್ಟು ಈ ಥರ ನೆಗ್ಲಿಜೆನ್ಸಿ ಮೇಲೆ ಕೇಸ್ ಆಗ್ತಾ ಇದೆ. ಒಂದು ಸಣ್ಣ ಪುಟ್ಟ ರಿಕವರಿಗಳಿಗೆ ಜನರಿಗೆ ಇಷ್ಟೊಂದು ಶೋಷಣೆ ಮಾಡಿದ್ರೆ ಏನಿದು ರಾಜ್ಯ, ನಮ್ಮ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅನ್ನೋದು ತುಂಬ ಶೋಷಣೆ ಆಗಿದೆ. ನೋಡಿ, ಈ ಫೈನು ವಸೂಲಿ ಮಾಡೋದಿದೆಯಲ್ಲ, ಸಂಚಾರ ನಿಯಮಗಳು, ಬರೇ ಸಿಟಿ 5 ಕಿಲೋಮೀಟ್ರಲ್ಲಿ 3 ಕಿಲೋಮೀಟ್ರಲ್ಲಿ ಮಾತ್ರ ಕಾಣ್ಬೋದು ನೀವು ಪೊಲೀಸವ್ರನ್ನ. ಆ್ಯಕ್ಚುಲಿ ಸಾವಾಗೋದು ಟ್ರಾಫಿಕ್ ವೈಲೇಷನ್ನಲ್ಲಿ ಹೆದ್ದಾರಿಗಳಲ್ಲಿ. ಎಲ್ಲಿ ಅಲ್ಲಿ ಒಬ್ಬರಾದರೂ ಪೊಲೀಸವರು ಕಾನೂನನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ರೆಡಿ ಇದ್ದಾರಾ? ರಾಜ್ಯ ಸರ್ಕಾರ ಏನಾದ್ರು ಕ್ರಮ ಕೈಗೊಂಡಿದೆಯಾ? ಎಷ್ಟು ಸಾವು ನೋವುಗಳಾಗಿದೆ? ಅದ್ರ ಬಗ್ಗೆ ಏನಿಲ್ಲ. ಯಾಕೆ ಇಲ್ಲಿ ಜನರನ್ನು ನೋವು ಮಾಡೋಕ್ಕೋಸ್ಕರ ಒಂದು 5 ಕಿಲೋಮೀಟ್ರ್ ಮಾತ್ರ ಸರ್ಕಾರ ಇದರಿಂದ ಏನೋ ಬಿಸ್ನೆಸ್ ಮಾಡ್ತಾ ಇದೆಯಾ ಅಂತ ನಾನು ಕೇಳ್ತೀನಿ ನಿಮ್ಮ ಮುಖಾಂತರ. ಬಿಸ್ನೆಸ್ ಆಗಿದೆಯಾ ಇದು? ಕಾನೂನಲ್ಲಿ ತಪ್ಪು ಮಾಡಿದ್ದ ನಾನು ದುಡ್ಡು ವಸೂಲಿ ಮಾಡೋದು, ಕಾನೂನಲ್ಲಿ ವಸೂಲಿ ಮಾಡೋ ದುಡ್ಡು ಬಿಸ್ನೆಸ್ ಅಲ್ಲ ಇದು. ಇದು ಅವ್ರಿಗೆ ಅರಿವು ಬರಲಿ ಅಂತ ಹೇಳಿ ಮಾಡಿರೋಂಥದ್ದು ವಿಚಾರ. ಇದನ್ನು ಸರ್ಕಾರದವರು ಬರೇ ಸಿಟಿಯಲ್ಲಿ ಮಾತ್ರ ಮಾಡಿ ಈ ಥರ ತೊಂದರೆ ಕೊಡ್ತಾ ಇರೋದು ತುಂಬ ಅನ್ಯಾಯ. ನಾನು ಇದ್ರ ಕಾನೂನನ್ನ ಕಂಪ್ಲೀಟಾಗಿ ಮೋಟರ್ ವೆಹಿಕಲ್ ಆ್ಯಕ್ಟಲ್ಲಿ ತುಂಬ ಬದಲಾವಣೆ ಬರಬೇಕಾಗಿದೆ. ಅದನ್ನು ಮಾಡಲಾರ್ದೆ ಬರೀ ಫೈನಿಗೆ ಇಂಪಾರ್ಟೆನ್ಸ್ ಏನು ಕೊಡ್ತಾ ಇದ್ದಾರೆ ಅದು ತುಂಬ ಅನ್ಯಾಯ ಆಗಿದೆ. ಹಾಗಾಗಿ ಇದು ಇವತ್ತೇನಾಗಿದೆ ಸಾವು, ಆ ಸಾವಿಗೆ ಬರೇ ಪೊಲೀಸರು ಹೊಣೆ ಅಷ್ಟೇ ಅಲ್ಲ, ಸರಿಯಾದ ಕಾನೂನುಗಳು ಮಾಡಿಲ್ದದು ಒಂದು ಅದಕ್ಕೆ ಮೂಲ ಕಾರಣ. ನೀವು ನೋಡಿ ಎಷ್ಟು ಕೇಸಲ್ಲಿ ಪೊಲೀಸರು ವಸೂಲಿ ಮಾಡಿದ್ರೆ ಮಾತ್ರ ದುಡ್ಡು ಕಟ್ತಾರೆ. ಪೊಲೀಸರು ಯಾಕೆ ವಸೂಲಿ ಮಾಡೋಂಥ ಕೆಲಸ ಮಾಡಬೇಕು? ಪೊಲೀಸರ ಕೆಲಸ ಏನು? ಮುಂದೆ ಈ ರೀತಿ ಅಪರಾಧ ಆಗಬಾರ್ದು ಅಂತ ಪ್ರಿಕಾಷನ್ ಮೆಷರ್ಸ್ಗೆ ಅವ್ರನ್ನ ಇಟ್ಟಿರೋದು ಹೊರತು ಅಫೆನ್ಸ್ ಮಾಡಿದವ್ರನ್ನ ಹಿಡಿದು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡೋದಕ್ಕಲ್ಲ. ಅಫೆನ್ಸ್ ಆಗಿದ್ದರೆ ಅದು ಅವ್ರು ತಿಳಿಸಿ ಅವರಾಗಿ ಹೋಗಿ ಕೋರ್ಟ್ ಮುಂದೆ ಅವ್ರದ್ದು ಫೈನ್ ಕಟ್ಟಬೇಕೇ ಹೊರತು ಪ್ರೊಸೀಜರ್ ಅದು ಹಾಗೇನೆ. ಇಲ್ಲೇನಾಗಿದೆ, ಇವರೇ ಹಿಡಿಯೋದು, ಇವರೇ ಫೈನ್ ಹಾಕೋದು. ಈ ಅಧಿಕಾರ ಯಾಕೆ ಕೊಡ್ತಾರೆ?
ಇವರೇ ಜಡ್ಜು, ಇವರೇ ಎಲ್ಲ ಸರ್ವಾಧಿಕಾರ ಆದರೆ ಈ ರೀತಿಯಾದ ಇನ್ಸಿಡೆಂಟ್ಗಳು ಇನ್ನು ಮುಂದೆನೂ ಆಗ್ತವೆ. ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಆ ಮಗುಗೆ ಏನು ಅನ್ಯಾಯ ಆಯಿತು, ಅವ್ರ ತಂದೆ ತಾಯಿಗೆ ನೋವಾಯಿತು, ಅದು ತುಂಬ ಗೌರವದ. ನಮ್ಮ ರಾಜ್ಯದಲ್ಲಿ ಎಲ್ಲ ಪ್ರತಿಯೊಬ್ಬರು ಸಹ ಇದಕ್ಕೆ ಸಮ್ಮತಿ ಏನು ಕನಿಕರ ಇದೆ, ಅವ್ರ ಮೇಲೆ ಇದಿದೆ. ಆದರೆ ಈ ವಿಷಯನ ನಾನು ಮುಂದೆ ತಗೊಂಡೋಗಿ ಒಂದು ಹೆಜ್ಜೆ ಮುಂದೆ ಈ ರೀತಿ ಆಗ್ಲಾಗ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತುಂಬ ಸೀರಿಯಸ್ ಆಗಿ ಆಲೋಚನೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ತಮಗೆ ತಿಳಿಸ್ತೀನಿ.
ಸರ್, ಹೀಗೆ ನಮ್ಮ ವೀಕ್ಷಕರುಗಳಿಗೆಲ್ಲ, ನಮ್ಮ ಜನಗಳಿಗೆಲ್ಲ ಒಂದು ಫಜೀತಿ ಬಂದ್ಬಿಟ್ಟೈತೆ, ಪೊಲೀಸರು ಕ್ಷಣದಲ್ಲೇ ಫೈನ್ ಕಟ್ಟಿಸ್ಕೋಬಹುದಾ, ಬೈಕನ್ನು ಹಿಡಿಬಹುದಾ?
ನೋಡಿ,
ಅದು ನಮ್ಮ ವೀಕ್ಷಕರಿಗೆ ಅದು ಗೊತ್ತಿಲ್ಲ, ಇನ್ನು ಸರಿಯಾಗಿ ಸ್ವಲ್ಪ ಜನ ಗೊತ್ತಿಲ್ಲ ಸರ್ ಅದು.
ಅಲ್ಲಲ್ಲ,
ಅದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಕೊಟ್ಬಿಡಿ.
ನಾನು ಅದನ್ನೇ ಮೊದಲೇ ನೀವು ಪ್ರಶ್ನೆ ಕೇಳೋದಕ್ಕೆ ಮುಂಚೆನೇ ಹೇಳಿದೆ, ಕಾನೂನಲ್ಲಿ ಎರಡು ಅಧಿಕಾರ ಅವ್ರಿಗೆ ಕೊಡೋಕ್ಕೆ ಬರೋದಿಲ್ಲ.
ಹಾಂ ಹಾಂ ಸರ್.
ಅವರೇ ಏನು ಅಫೆನ್ಸ್ ಏನು ಅಂತ ಡಿಟರ್ಮಿನ್ ಮಾಡೋದು ಮತ್ತು ಅವರೇ ಅದಕ್ಕೆ ದಂಡ ತುಂಬಿಸ್ಕೊಳೋವಂಥದ್ದು. ಇದು ಯಾವುದೋ ಹಳೆಯ ಕಾಲದಲ್ಲಿ ಇದ್ದಂಥ ವಿಚಾರಗಳು ಇನ್ನೂ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಇವತ್ತು ತುಂಬ ಬೆಳೆದಿದೆ ಸಮಾಜ. ಆ ಬೆಳವಣಿಗೆ ತಕ್ಕಂಗೆ ಆ ಪೊಲೀಸವ್ರನ್ನ ಅವರಿಗೆ ಕಾನೂನುಗಳನ್ನ ಮಾಡದೇ ಇರೋದೇ ಈ ನ್ಯೂನತೆ ಕಾರಣದಿಂದನೇ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರೋದು.